ಇದೇನಿದೆ ಆಸ ನಿಮ್ಮದು? ಇದಕ್ಕೆ ಹಿಂಗೆ ಕುಂತಿದ್ದೀರಿ? ಈಗ ಬುದ್ಧಿ ಕಲಿಯೋದು ಅದೇನು ಸಾರ್ ಅಪ್ಕಿರ ಪಿಡ್ಕೊಂಡು ಕೂತಿದ್ದೀರಲ್ಲ?
ಅದೇ ಇವತ್ತು ನನಗೆ ನ್ಯಾಯ ಬೇಕು, ಕೂಡ್ಕೊಂಡೆ ನಾನು ನ್ಯಾಯ ಕೇಳೋದು.
ನೀವು ಹೋಗೆ ಎಷ್ಟು ಬೆಂಕಿ ಇಕ್ಕ ನೀನ. ಅಲಕಲ್ಲ, ನಿನ್ಗೆ ಮಾನ ಮರೋದಿಲ್ಲ ನೀನು ಹೇಗಿತ್ತೆಗೆ? ಯಾರೋ ಮಕ್ಕುಗೇನಿಲ್ವ ಕ್ಯಾಕಸ್ ಮಕ್ಕೆ? ಏನು ಅಳಿ ಮಯ್ಯ ಎಷ್ಟು ಚೆನ್ನಾಗಿ ಬಂದಿದ್ದೀಯೋ ಅತ್ತೆ ಊರಿಗೆ, ನಿನ್ನ ಜನ್ಮಕ್ಕೆ ಬೆಂಕಿ ಇಕ್ಕ.
ಏ ನಿಮ್ಮ ಅವ್ವನ್ ನಿಂಗೆ ಕುತ್ಕೊ ನಿಮ್ಮ ಅವ್ವನ.
ಇದೇ ನಿಂಗೆ ಮಾತಾಡೋದು ನೀವು ಚಂದವಾಗಿ ಮಾತಾಡ್ತಾ ಇದ್ದೀರಲ್ಲ, ಹಿರಿಯರು ಕಿರಿಯರ ಗೌರವ ಕೊಡ್ಬೇಕು ಅನ್ನೋ ಗೊತ್ತಾಯ್ತು ನಿಮಗೆ.
ಅದೇ ನಿಮಗೆ ಕಾಲಿಗೆ ಬೀಳ್ತೀನಿ, ನಾನು ಸಣ್ಣ ಮಾಡ್ಕೊತೀನಿ ನಿಮ್ಮನ್ನ ದೇವರು ನೀವು. ಆ ಮುಂಡೆ ನಿಂಗೆ ನಿಮ್ಮ ಅವ್ವನ ಇವತ್ತು ನೀನು ತೆಗೆದ್ಬಿಟ್ಟೆ ಹೋಗೋದು ನಿಮ್ಮ ಅವ್ವನ.
ಯಾಕೆ ನಾ ತಂಗಿ ಏನು ಮಾಡಿದಳಪ್ಪ? ಯಾಕೆ ಹಿಂಗೆ ಮಾತಾಡಿ ನೀನು? ಅಡ್ಡ ದಿದಿ ಹಿಂಗೆ ಮಾತಾಡ್ತಿದ್ದಿಲ್ಲ ಸರಿ ನೀನು? ಎಲ್ಲ ಕಣ ನಾಟ್ಕೊಳ್ಳಂಗೆ ಹೊಡಿತೀನಿ ಬರ್ಲಲ್ಲಿ. ಹೆಂಗೆ ಮಾತಾಡೋ ನೋಡಕ, ನನ್ನೂರೊಳಗೆ ನನಗೆ ಯಾರು ಮಾತಾಡಕ್ಕಿಲ್ಲ, ನನ್ನ ಗಂಡನೆ ಮಾತಾಡಕ್ಕಿಲ್ಲ, ಬಡ್ಡಿ ಬಸುಡಿ ಅಂತ ಮಾತಾಡ್ತಾನಲ್ಲ ಇವನು. ಇವನು ಹೇಗಿತ್ತಾಗ ಇಷ್ಟು ಬೆಂಕಿ ಕೈ ಏನ್ಲ ಕರ್ಕತ ಕೂತಿದ್ದೀನಿ ನೀನು? ಏನು ಅರ್ಕೊಂಡು ನೀನು?
ಏಯ್ ನಿಮ್ಮ ಅವ್ವನ್ ನಿಂಗೆ ಕಾತರ್ಸಾಕ್ಬಿಡ್ತೀನಿ ನಿಮ್ಮ ಅವ್ವನ.
ಯಾಕಂತ ಜಯಣ್ಣ ಏನಂಗೆ ಮಾತಾಡಿ ನೀನು ಚಂದ್ರಪ್ಪ ಹಿಂಗೆ? ಓ ಜಯಣ್ಣ ಪರವಾಗಿಲ್ಲ ಅಂತಿದ್ರು, ಅದಕ್ಕೆ ನೀನು ಕಲ್ತ್ಕೊಂಡ ಈ ಬುದ್ಧಿಯ. ಯಾಕಪ್ಪ ಯಾಕೆ ಹಿಂಗೆ ಆಡ್ತಾ ಇದ್ದೀ?
ಅಲ್ಲಕನ್ ಸಾವಿತ್ರವ, ನನ್ನ ಮನೆ ಹಾಳು ಮಾಡ್ಬಿಟ್ಲಲ್ಲವ ಇವಳು ಮುಂಡೆ. ಇವಳು ಬಾಯಲ್ಲಿ ಮುಣಾಕ ಇವಳನ್ನ, ಈ ಮುಂಡೆ ನಾನು ಬಿಡಾಕಿಲ್ಲ ಇವಳನ್ನ. ಇವತ್ತು ಇವಳು ಇರ್ಬೇಕಿಲ್ಲ, ನಾನು ಇರಬೇಕು.
ಸಾಯೋಲ್ಲ ಡ್ಯಾಗದ್ ಬಿದ್ದೋಲ್ಲ, ನಿನ್ನ ಯಾರೆಲ್ಲ ಹಿಡ್ಕೊ ಕೂತಿದ್ರು ಕಟ್ಟಾಕೊಂಡಿದ್ದವ ಸಾಯ್ಬಿಡಕನಪ್ಪ ಅಂತ. ನಿನ್ನ ಹೇಗೆ ತೆಗಿಸ್ ಬೆಂಕಿ ಕ ನೀನ.
ನೋಡದೆ ನೋಡದೆ ಹೆಂಗೆ ಬೊಗಳ್ತಾ ಇದ್ದಾಳು. ಇವತ್ತು ದುಡ್ಡ ಕೊಟ್ಬಿಟ್ಟು ಇವತ್ತು ನನ್ನ ಮನೆ ಹಾಳು ಮಾಡ್ತಾ ಕುಂತಾಳೆ, ಮಗಳಿಗೆ ದುಡ್ಡು ಕೊಟ್ಬಿಟ್ಟು. ಹಾಂ, ಅವಳು ಯಾವ ನಾಯಿ ಅಂತನೂ ಮಾತಾಡ್ತಾರ ನನ್ನ ಕೂಡ. ನನ್ನ ಮಾನ ಮರ್ಯಾದೆಲ್ಲ ಬೀದಿಲಿ ಹರಾಜಾಗ್ತಾ ಕುಂತಾಳೆ ಇವಳು ಮಗಳು.
ಏ ಎದೋಲಲ್ಲ ಎದೋಲ, ನನ್ನ ಮಗಳು ನಂಗಿರಕ್ಕೆ ಕಾಲದಲ್ಲಿ ನುಗ್ಬೇಕು ಕತೆ. ಯಾವಳೇನೋ ನನ್ನ ಮಗಳಂಗೆ ಬಾಟ ಮಾಡಿ ತೋರಿಸ್ಲಿವಲ್ಲ. ನನ್ನ ಮಗಳು ಇಷ್ಟು ವರ್ಷ ನಾನು ನಿನ್ ಕೊಟ್ಟು ಬಾಟ ಮಾಡಾಳೆ, ಬೇರೆ ಆಳಾಗಿದ್ರೆ ಒಂದು ದಿವ್ಸ ಇರ್ತಿತ್ತಿಲ್ಲ ಕಣ ನಿನ್ ಕುಟೆ. ನನ್ನ ಮಗಳ ಬಗ್ಗೆ ಎಲ್ಲ ಮಾತಾಡಂಗಿದ್ದ ನೀನು? ನನ್ನ ಮಗಳ ಬಗ್ಗೆ ಏನು ಮಾತಾಡಿ ನೀನು?
ನಾನು ನಿನ್ನ ನೋವು ನಿನ್ನ ಸುಮ್ಮನೆ ಬಿಡ್ತೀನಿ ಅನ್ಕೊಬೇಡ, ಇವತ್ತೊಂದು ತೀರ್ಮಾನ ಹಾಕ್ನೇಬೇಕು.
ಅಲ್ಲ ಸರಿ, ನೀವು ತೀರ್ಮಾನ ಮಾಡೋರು ಮಾತಾಡ್ಬೇಕಾದವರು ಹೆಂಗೆ ಬರಬೇಕು, ಎಷ್ಟು ಲಕ್ಷಣಕ್ಕೆ ಬರ್ಬೇಕು ನೀವು? ಹಿಂಗೆ ಬುದ್ಧಿ ಕಲಿಯೋದು ನೀವು? ಹಿಂಗೆ ಕುಡ್ಕೊಂಡು ವಾರಾಡ್ಕೊ ಬಂದರೆ ಚಂದಕನು ಅಂದಾರ. ಈ ಕೆಲಸ ಮಾಡ್ತಾಯಿದ್ದೀರಲ್ಲ ನೀವು, ಸರಿಯಾಗಿ ಹೇಳಿ, ನಿಮ್ಗೆ ಗೊತ್ತಾಗಕ್ಕಿಲ್ಲ ನಿಮಗೆ? ಚೆನ್ನಾಗಿ ಬುದ್ಧಿ ಕಲ್ತಿದ್ದೀರಿ ಬಿಡಿ. ಹಿಂಗೆ ಬುದ್ಧಿ ಕಲ್ತ್ಕೊಂಡ್ರೆ ಗಂಡಸು ಭಾಳ ಚಂದ ಅಲ್ಲ. ಈಗ ಏನು ಆಗ್ಬಾರ್ದಾಯ್ತು ಅಂದ್ಬಿಟ್ಟು ಹಿಂಗೆ ಕುಡ್ಕೊಂಡು ನಿಂತಿದ್ದೀರಿ, ಹಿಂಗೆ ಹಿಂಗೆ ಕುಡ್ಕೊಂಡು ಹಿಂಗೆ ವಾರಾಡ್ಕೊಂಡು ಬಂದಾರ. ಏನು ಕೇಳೋದಿದ್ರು ಲಕ್ಷಣವಾಗಿ ಬರ್ಬೇಕು ತಾನೆ. ನಡೀರಿ, ಎದ್ದಿ ಎದ್ದಿ ಕೈ ಕೈ ಮಗ ತೊಗೊಂಡು ಹೋಗಿ ಮನೆಗೆ ಹೋಗಿ ಒಂದು ಕಡೆ. ಆಮೇಲಿಂದ ಇಳ್ದ ಮೇಲೆ ಅದು ಏನು ಮಾತಾಡಕ್ಕಾಯ್ತದೆ.
ಇಲ್ಲ ಕಣದೆ, ನಾನು ಇನ್ನೂ 3 ಕ್ವಾರ್ಟರ್ ತಂದೀನಿ. ನಾನು ಅದನ್ನ ಕುಡಿಯಾಕಂತ ನಾನು ಕುಡಿದ್ಬಿಟ್ಟೆ ನಾನು ಕೇಳೋದು ಇವಳನ್ನ ನ್ಯಾಯವ. ಕುಡ್ಕಿ ಕುಡ್ಕಿ ಆಡಂಗೆ ಇರ್ತಾಳೆ ನಿಮ್ಮ ಅವನ.
ಮಾಡಿದ ನಾನು ಹಾಟ್ಕೊಳ್ಳೆ ನಿನಗೆ ಬರ್ಲ ಕಿತ್ತೋಗಂಗೆ ಕಿತ್ತೋದನ್ನ ಹಾಟ್ಕೊಳ್ಳೆ. ಏನೆಲ್ಲ ಮಾಡಿದೆ ನಾನು? ಏನು ಮಾಡಿದನು ನನ್ನ ಹಳಿಮಯ್ಯ ನನ್ನ ಹಳಿಮಯ್ಯ ಅಂತ ಎಷ್ಟು ಮಾಡಿದನು ಅಂತ ನನಗೆ ಗೊತ್ತಕಲ್ಲ. ಏನ್ಲಾಗ ಮಾತಾಡ್ತಿದ್ದೀನಿ ನೀನು? ನನ್ನ ಮನೆ ಒಳಗೆ ನನಗೆ ಒಂದು ಮಾತನ್ನಕ್ಕಿಲ್ಲ. ಏನು ನಿಮ್ಮ ಅವ್ವನ ಪಾವನ ಅನ್ಕೊಂಡು ನೀನು ಬಾಯಿಗೆ ಬಂದ ಬೊಗಳ್ತಿಲ್ಲ, ನಿನ್ನ ಬಾಯಿಗೆ ಹುಳ ಸೂರ್ಯ. ನೀನು ಬರ್ಬಾರ್ದು ಬಂದಾಗ ಏನ್ಲ ಏನಾಗಿದೆ ಅದು?
ಏಯ್ ನಿನ್ನ ಮಾತ್ರ ಸುಮ್ಮನೆ ಬಿಡಕ್ಕಿಲ್ಲ ನಾನು. ನಾನು ದೊಡ್ಡತೆ ಕೊಟ್ಟು ಮಾತಾಡ್ತಾನೆ, ನೀನು ಬಾಯಿ ಮುಚ್ಚಿ ಕುಡ್ಕೋ, ನೀನು ನ್ಯಾಯಸ್ತೆ ಅಂತ ನಿನ್ನ ಕೊಟ್ಟು ಮಾತಾಡೋದು ಅಥು ನೋಡದೆ. ನನಗೆ ಮನೆ ಒಳಗೆ ಬೆನ್ನು ನೀರು ಏರಿಲ್ಲ, ಒಟ್ಟಿಗಿಟ್ಟಿಲ್ಲ, ಬಟ್ಟೆ ಒಗೆಯರಿಲ್ಲ. ನೋಡಿ ಮೂಸು ನೋಡಿ ನನ್ನ ಬಟ್ಟೆ ಎಷ್ಟು ಕೊಳೆ ಆಗಿದೆ, ಹಸಿ ವಾಸನೆ ಬಂದಿಲ್ಲ ನನಗೂ. ನೋಡಿ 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 ಸಾಕಾಗಿ ಹೋಗದೆ. ನಾನು ಕೇಳಿ ಗ್ವಾಗೆರ್ದು ಕರೆಯಕ್ಕೆ ಹೋಗಿದ್ದಕ್ಕೆ ಕೈ ನುಲ್ಸ್ಕೊಳ್ಸೋದು. ಇಷ್ಟೆಲ್ಲ ಆದ್ರೂ ನಾನು ಸಹಿಸ್ಕೊಂಡು ಸಹಿಸ್ಕೊ ಬಂದೆ. ಎಷ್ಟು ದಿವ್ಸಕ್ಕಂಟ ಅವತ್ತು ನಾನು ಸಹಿಸ್ನೆ. ಹಾಂ, ನನ್ನ ಮಗಳು ನನ್ನ ಮನೆಗೆ ಬರೋಂಗಿಲ್ಲ. ಇವತ್ತು ಅವ್ಳ ಗಂಡನ ಮನೆಯವ್ರಿಗೆ ಗೊತ್ತಿಲ್ಲ, ಇವಳು ಬೇರೆ ಇರೋದು ಅವ್ರಿಗೆ ಗೊತ್ತಿಲ್ಲ ಕಣತೆ. ನನ್ನ ಮಗ ಹೊತ್ಕೊಂಡು ಹೊಂಟೋಯ್ತು. ನನ್ಗೆ ಆಸರಿಗೆ ಅಪ್ಪನ ಮನೆ ಅಂದ್ಕೊಂಡು ನಾನು ಬರಬಾರ್ದ ಅಂದ್ಬಿಟ್ಟು ನನ್ನ ಮಗಳು ಹೊತ್ಕೊಂಡು ಹೋದ್ಲ. ನನಗೆ ಎಷ್ಟು ಹೊಟ್ಟೆ ಹೊಟ್ಟೆ ಉರಿಯಾಕಿಲ್ಲ, ಎಷ್ಟು ಹೊಟ್ಟೆ ಉರಿಯಾಕಿಲ್ಲ.
ನಕ್ಷತ್ರ ಬಂದಿದ್ಲ?
ನಾನು ಹೋಗಿದ್ದೆ, ಬವ್ವ ಬಂದ್ಬಿಟ್ಟು ನಿಮ್ಮ ಅಮ್ಮಡಿಗೆ ಹೊಸಿ ಬುದ್ಧಿ ಹೇಳು, ಬುದ್ಧಿ ಹೇಳ್ಬಿಟ್ಟು ನೀನು ನಮ್ಮ ಒಂದು ಮಾಡವ ಅಂತ ನಾನು ಹೇಳ್ದೆ. ಹೋಗಿದ್ಲು. ನನ್ನ ಸಾಯಗಂಟು ನಾನು ಬರೋಕ್ಕಿಲ್ಲ, ನಾನು ಅವನಿಗೂ ನನಗೂ ಸಂಬಂಧವೇ ಇಲ್ಲ ಅಂತ ಅಂದವಳೆ ಅಲ್ವಾ. ನೋಡತ್ತೆ, ನಾನು ಕಂಪ್ಲೇಂಟ್ ಕೂಡ ಹೋಯ್ತಾವನಿ ಇವತ್ತು. ನಾಳೆ ದಿವಸಕ್ಕೆ ನೀವು ನನ್ನ ದೂರಂಗಿಲ್ಲ, ಸರಿ ಅತ್ತೆ?
ಕಂಪ್ಲೇಂಟ್ ಏನಂತ ಕಂಪ್ಲೇಂಟ್ ಕೊಟ್ಟಿಯಪ್ಪ? ನಾನು ಒಂದು ಮನೆ ಪಟ್ಟೆ, ಅವನು ಯಾವನ ಮನೆಗೆ ಬಂದಿದ್ದೆ, ನಾನೇ ಕಣ್ಣಾರ ನೋಡ್ದೆ ಅಂತ ಇಲ್ದೋದೆ ನೀನು ಕಂಪ್ಲೇಂಟ್ ಕೊಟ್ಟಿಯಾ?
ಅತ್ತೆ, ನನಗೆ ಅದು ತಪ್ಪು ಅರ್ವಾಗಲ್ಲ ದೊಡತೆ. ನಾನು ಅಮ್ಮನ ಕುಟೆ ಅಂತ ಲೋಫರ್ಗಳು ಕುಟೆ ನಾನು ಮಾತಾಡೋಕ್ಕಿಲ್ಲ.
ಏನು ಲೋಪರ್ ಗೀಪರ್ ಅಂತ ಮಾತಾಡೋದಪ್ಪ? ಅದೇನು ನ್ಯಾಯವಾಗಿ ಮಾತಾಡ್ ನೀನು. ಓ ಯಾಕೆ ನಾನು ಮಾತಾಡ್ತೇನಿಲ್ಲ ಅದ್ಕ, ಕೂತ್ಕೊಂಡು ಮಾತಾಡ್ತೇನಿಲ್ಲ, ಏನು ಅಂತ ಕೇಳ್ತೇನಿಲ್ಲ ಅದ್ಕ, ಏನಂಗೆ ಬಾಯ್ ಕೈಲಿ ಬಾಯ್ಲಿ ಅಂತ ಮಾತಾಡೋದು ನೀನು?
ಜಾನ ಎಲ್ಲ ನೋಡ್ಬೇಕನ್ನತ್ತೆ ಇವತ್ತು. ಜಾನ ಎಲ್ಲ ನೋಡಿ ಉಗಿಬೇಕು ಯಾಕತ್ ಮಕ್ಕೆ. ಏ ನೀವು ಅಮ್ಮಂದೇ ನಾನು ಕಂಡಿಲ್ವ ನಾನು? ಇವು ಅಮ್ಮನ ಬುದ್ಧಿ ಅಂಥದ್ದು ಅಂತ ಮಗಳಿಗೊಂತಾರೆ, ಶ್ವಾಸಗೂ ಅಂತಾರೆ. ಹಾಂ, ಎಂಥ ಕರುಗುಲಿ ಬಡ್ಡಿ ಅಂತ ನನಗೂ ಗೊತ್ತು.
ಏ ಹೊಸ ನ್ಯಾಯವಾಗಿ ಮಾತಾಡೋದು ಏನಂಗಂಗೆ ಕುಡ್ದುಬಿಟ್ಟು ಏನೇನೋ ಮಾತಾಡಾರ? ಅವ್ನು ಕೊಟ್ಟೇನು ಬಕಾಲಿ ಈ ಕಡೆಗೆ ಬಕಾಲಿ ಬರ ತಂದು ಬಿಡ್ತೀನಿ ನನ್ನ ನಾಟ್ಕೊಳಂಗೆ. ಹಲೋ, ನೀನು ಅವ್ವ ಅಪ್ಪಿಲ್ದಾನೆ ಬಿದ್ದಿದೆ ಇಲ್ಲ ಒಪ್ಪ ನನ್ನ ಮಗನೇ, ಎಲ್ಲೂ ಏನು ಕೊಡ್ದಾನೆ? ಒಂದು ಪಾವ ಅಕ್ಕಿ ಹಾಕೊಂಡು ಹಾಕೊಂಡು ಹೋಗಿ ಹೋಗಿ ದೊಡ್ಡವಂತ ಹೆಸ್ರಿಗೆ ನಿಂತ್ಕೊತಿದ್ದೆ ನೀನು. ನನ್ನ ಮಗಳು ಮದುವೆ ಆದಮೇಲೆ ಹೆಂಗೆ ಉಣ್ಕೊಂಡು ತಿನ್ಕೊಂಡು ಮೈ ಬಂದ್ಬಿಡ್ತಲ್ಲ ನಿನಗೆ. ಅದಕ್ಲೆ ನನಗೆ ಬೋದಿಲ್ಲ ನೀನು. ಗತ್ಕೆಟ್ ನನ್ನ ಮಗನೇ, ನಾನಾಗಿ ನಿನ್ಗೆ ಕೊಡ್ತಿದ್ದಿಲ್ಲ ಕಲ. ನನ್ನ ಮಗ ಆಗಿರೋದಕ್ಕೆ ಮದುವೆ ಮಾಡೋ ನಿನಗೆ ಗತ್ಕೆಟ್ ನನ್ನ ಮಗನಿಗೆ. ಅವಾಗ ನಾನು ಕೇಳಷ್ಟಿತ್ತಿಲ್ಲ ಕಣ ನಾಟ್ಕಳ್ನೆ. ಅದಕ್ಕೆ ಸುಮ್ಮನೆ ಬಿಟ್ಟಿವ್ನಿ. ಇಲ್ಲ ಅಂದಿದ್ರೆ ನಾನು ನನ್ನ ಕೈ ಒಂಚೂರು ನಡೆದಿದ್ರೆ, ಇವತ್ತು ನಡೆಯಂಗೆ ನಡೆದಿದ್ರೆ ನಂದು, ನಾನು ಯಾವುದೇ ಕಾರಣಕ್ಕೂ ನಿನ್ಗೆ ಮದುವೆ ಮಾಡ್ಕೊಡ್ತಿದ್ದಿಲ್ಲ ಕಲ. ಈಗ ಏನಾಗಿದಲ್ಲ, ನನ್ನ ಮಗಳ ಪಡ್ ನನ್ನ ಮಗಳಾಳು, ನಿನ್ನ ಪಡ್ ನೀನಿರೋಲ್ಲ.
ಏಯ್, ನನ್ನ ಹೆಂಡ್ತಿ ಸರಿಯಾಗಿ ಅವಳ, ನೀನು ಸರಿಯಿಲ್ಲ. ನಿನ್ನಿಂದನೇ ಇವತ್ತು ನಮ್ಮ ಮನೆ ಹಾಳಾಗಕ್ಕೆ ಕಾರಣ. ನೀನೇ ನನ್ನ ಹೆಂಡ್ತಿ ಚಾಡಿ ಹೇಳಿ ದುಡ್ಡು ಕೊಟ್ಟು ಗಂಡನೂ ಹೆಂಡ್ತಿನೂ ದೂರ ಮಾಡಿದ್ದೀಯ ನೀನು. ನೀನು ಯಾವುದೇ ಕಾರಣಕ್ಕೂ ನೀನು ಉದ್ಧಾರ ಆಗೋಗಿಲ್ಲ. ಯಾಕೆ ಕೊಟ್ಟು ಹೋಯ್ತೀಯ? ನನಗೆ ಸಾಪ ನಿನ್ನ ತಟ್ಟೆ ತರ್ತದೆ. ಅವ್ವ ಅಪ್ಪಿಲ್ದದ ನಾನು ನನ್ನ ಹೆಂಡ್ತಿನೂ ನನಗೆ ಇಲ್ದಂಗೆ ಮಾಡಿಬಿಟ್ಟಲ್ಲವ. ಎಷ್ಟು ದಿವಸ ಹಿಂಗೆ ಕಾಯ್ಕೊಂಡು ಕುಂತಿದೆ? ನಾನು ನ್ಯಾಣ ಹಾಕತ್ತೀನಿ, ಸಾಯ್ತೀನಿ. ಇಲ್ಲಯ್ಯ, ನಾನು ನ್ಯಾಣ ಇಲ್ಲೇ ಬಿದ್ದೋಗ್ಬೇಕು. ನಾನು ಹೇಳ್ತೀನಿ, ನನ್ನ ದೂರ ಮಾಡಿದ್ಮೇಲೆ ನಾನು ಬದುಕಿದ್ದೇನು.
ಸಾಯೋಗು ನೀನು ಊರೊಳಗೆ ಜಾಗಿತಿಲ್ವ, ಒಳೆ ಕೆರೆ ಎಲ್ಲ ತುಂಬಿ ನಿಂತವಲ್ಲ, ಉಬ್ಬಿ ಸಾಯೋಗು. ಇಲ್ಲಕ್ಕೆ ಬಂದಿದ್ದಿ, ಹೇಳಕ್ ಬಂದಿದ್ದಿ ಸಾಯ್ತೀನಿ ಅಂದ್ಬಿಟ್ಟು. ಓಹೋ, ನೀನು ಸಾಯ್ತಿದ್ದಿ ಅಂದಕ್ಷಣ ಚಿಂದಂತ ಅಳಿ ಮೈ ಸತ್ತೋಯ್ತಾನೆ ನಮ್ಗೆ ಇಟ್ಕೊತಾಳೆ ಅನ್ಕೊಬಿಟ್ಟಿದ್ದೇನೋ. ಹೋಗಿ ಈಗಲೇ ನೆಗ್ ಬಿದ್ದೋಗಲ್ಲ, ನಿನ್ನೆ ಯಾರ್ಲ ಇಟ್ಕೊಳಕ್ ಬಂದಿದಾರಲ್ಲ ನಿನ್ನೆ. ಸಾಯ್ಬೇಡಕನಪ್ಪ, ಮುತ್ನಂತ ಅಳಿ ಮೈಯ ಚಿಂದಂತ ಅಳಿ ಮೈಯ ಅನ್ಕೊಂಡು ಮಾತಾಡ್ತೀಯಲ್ಲ, ನಾಚಿಕೆ ಮನ ಮರೋದಿಲ್ಲ ನಿನಗೆ.
ಏಯ್, ನಿಮ್ಮ ಅವ್ವನ್ ಕುತ್ಕೊಂಡ್ ಮುಂಡೆ. ಓಹೋ, ಇವಳ ಯಾವ ಬುದ್ಧಿ ಕಲ್ತವಳು? ನಿನ್ನ ಮಗನೇ ಯಾವ ಬುದ್ಧಿ ಕಲ್ತಿದ್ದಾನ ಬಡ್ಡಿ? ನೀನು ಮಾತಾಡ್ತೀಯ, ನಿಮ್ಮ ಅವ್ವನ್ ಎದುರೇನಿಲ್ಲ ತಲೆ ಬುಡ ಹೊಡೆದಾಕ್ಬಿಡ್ತಾನೆ. ಯಾರನ್ನ ಮಾಡ್ಕೊಂಡು ಪಾಪ ಆ ಕೆಂಪಕ್ಕನ ಹೊಟ್ಟೆ ಊರ್ಸ್ ಮಾಡ್ತೀರಲ್ಲ ಬಡ್ಡಿ ಹಾಕ್ಲ. ನೀನು ಸಾಮಾನ್ಯದ ಮುಂಡೆ ಅನ್ಕೊಬಿಟ್ಟಿದ್ಯಾ. ಮಗಳಿಗೂ ಅಂತಾರೆ, ಶ್ವಾಸಗೂ ಅಂತಾರೆ. ದರದ್ರ ಮುಂಡೆ, ನಿನ್ನ ಕೂಟ ಯಾವ ಅಕ್ಕ ಆಗಿರೋದು ಬಾಟ ಮಾಡ್ತಾಳೆ, ಬೇರೆ ಆಗಿರೋದು ಬರ್ಲ ಬರ್ಲ ಹೊಡ್ಕೊಳ್ತಾಳೆ. ಯಾಕಡ್ದಲ್ಲಿ ನಿನಗೆ ಏಳು ಜೊತೆ ಯಾಕಡವ ಕಿವಿ ಕಟ್ಕೊಳ್ತಾಳೆ ನಿನಗೆ.
ಲೋ ಬ್ಯಾಡಕಲ ಬ್ಯಾಡಕಲ, ನಾನು ಮಿಕ್ ಮೀರ್ ಮಿಕ್ ಮೀರ್ ಮಾತಾಡ್ತಿದ್ದೆ ಬಾಳವ ಎಟ್ಕೊಸ್ಕೊಂಡು ಎಟ್ಕೊಸ್ಕೊಂಡು ಲೋಪ ನನ್ನ ಮಗನ ನಿನಗೆ. ಸೋರೆ ಕೆಲಸ ನಾನು ನಿನಗೆ ಮಾಡೋದು ಮಾತ್ರ ಸುಮ್ಮನಿರಕ ನೀನು. ಅಲಕಂಜ ಏನ ಇದೇನು ಮಾತಾಡ್ತ ಹಿಂಗೆ ಹಿಂಗೆಲ್ಲ ನೀನು ಮಾತಾಡ್ಕೊಂಡು ಹಿಂಗೆ ಕುಡ್ಕೊಂಡ್ರು ಬಿಡ್ಸ್ಕೊ ಬಂದ್ರೆ ಸರಿ ಆಗ್ಬಿಟ್ಟದ. ಚೆನ್ನಾಗಿದ್ದಾಗ ಬಂದು ಕೇಳಬೇಕು, ನಮ್ಗೆ ಹಿಂಗೆ ಆಗದಲ್ಲ, ಹಿಂಗೆ ಆಗದೆ ಹೆಂಗೆ ಮಾಡಿರಿ ಏನು ಎಂತ ಅಂತ ಕುಂತ್ಕೊಂಡು ಮಾತಾಡ್ಬೇಕು ಹೊರತು ಹಿಂಗೆ ಕುಡ್ಕೊಂಡು ಕುಂದು ಬಿಟ್ರೆ ಸರಿ ಅದಪ್ಪ.
ಅಕ್ಕ, ಇವತ್ತು ಕಂಡ್ಲು ಪೊದ್ಮೂನ್ ಗಂಡನ ಹೆಂಗಕ್ಕ ಆಸೆ ಮಾಡಿರ ನೀವು? ಆ ಮಗನಿಗಿಂತ ಹೆಚ್ಚಾಗಿ ಇಷ್ಟಪಡ್ತೀರಿ. ನಾನು ಅಯ್ಯೋ ನನ್ಗಾರೆ ಅವ್ವ ಅಪ್ಪ ಇಲ್ಲ, ನಮ್ಮ ಅತ್ತೆ ಮಾವನೇ ನನಗೆ ಅವ್ವ ಅಪ್ಪ ಅಂದ್ಕೊಂಡು ನಾನು ಎಷ್ಟಾಗ ಗೌರವ ಕೊಟ್ಟೆ. ಈ ಮುಂಡೆ ಬಂದು ಬಂದು ನನ್ನ ಮನೆನೇ ಹಾಳು ಮಾಡಿಬಿಟ್ಲಲ್ಲಕ್ಕ.
ಏನಂಗೆ ಮಾತು ಮಾಡ್ಕೊಂಡು ಬೊಯ್ಯೋದಂಗೆ ಸುಮ್ಮನೆ ಎದ್ದಿ ಹೋಗಿ ಮನೆಗೆ ಹೋಗಿ, ನಾಳೆಕದ್ದು ಏನು ಮಾತಾಡಕ್ಕಾಯ್ತದೆ.
ಇಲ್ಲ ಇಲ್ಲ, ನಾನು ಅತ್ತೆ ನಿಮಗೆ ಕಾಲಿಗೆ ಬೀಳ್ತೀನಿ. ನನ್ನ ಹೇಳ್ತೀಯ ನನಗೆ ನನ್ನ ಒಂದು ಮಾಡಿಬಿಡಿ. ಇನ್ಮೇಲೆ ನಾನು ಚೆನ್ನಾಗಿ ನೋಡ್ಕೊತೀನಿ. ನನ್ನ ಹೆಂಡ್ತಿ ನಾನು ನೋಡ್ಕೊಳಕ್ಕೆ ನನಗೆ ಗೊತ್ತು. ನನ್ನ ಹೆಂಡ್ತಿಗೆ ಬೇಕಾದ ಚಿನ್ನ ಒಡವೆ, ಬೇಕಾದ ಸೀರೆ ಎಲ್ಲ ಅವಕ್ಕೆ ಎಲ್ಲನೂ ತೆಗೆದುಕೊಟ್ಟಿನಿ ನಾನು. ಅಲ್ಲ, ಇವು ಅಮ್ಮನಿಗೆ ಮಾನವರ್ವಾದಿಲ್ವ ಇವಳಿಗೆ? 12 ವರ್ಷ ಬಂದು ನನ್ನ ಮನೇಲಿ ನನ್ನಿಂದ ತಿನ್ಕೊಂಬಿದ್ದಿದ್ಲು. ಇವತ್ತು ಅಪ್ಪನ ಮನೆ ಮಾರಿರೋ ಆಸ್ತಿ ದುಡ್ಡು ಅದೇ ಅಂದ್ಬಿಟ್ಟು ದಿಮಾಕ್ ಕಡಿತಾಳಲ್ಲ ಇವಳು ಓನ.
ಬೇಡ ಕಲಲ್ಲ, ನಿನ್ಗೆ ಆಚಾರ ಬಿಡಿಸ್ಬಿಡ್ತೀನಿ ಕಲ ನಿನಗೆ. ನಡಿನೇ ಎದ್ದಿ, ನಡಿನೇ ನೀನು ಒಳಗೆ ನಡಿ, ಕರ್ಕೊ ಹೋಗ ಸಲ್ತಕ ನಡಿ ಎದ್ದಿ. ಈ ನನ್ನ ಮಗನ ಜೊತೆ ನಾನೇ ಕಕ್ಕ ಒಳಗೆ ಹೋಗನೆ.
ಹಾಂ, ನನಗೆ ಎದ್ಕೊಂಡು ನೀನು ಯಾಕೆ ಓದಿ ಅಂತವ? ನೀನು ಎದುರು ಕಡೋದು ಬೇಡ ಕಣವ. ಆತೆ ದೊಡ್ಡತೆ, ನೀವೇ ನಮ್ಮವ್ವ. ನಾನು ಇರ್ತೀಯ ನನ್ನ ಒಂದು ಮಾಡಿದ್ರೆ ಇಲ್ಲ ನ್ಯಾಣ ಹಾಕೊಂಡು ಸಾಯನ ಅಷ್ಟು ಹೇಳಿ.
ಅದೇನು ಮಾತಾಡಕ್ಕಾಯ್ತದೆ ಕುಡಿ ಎದ್ದಿರೋದು ಇಳಿಲಿ. ನಡೀರಿ ಒಳಕ್ಕೆ, ನಡ್ರಿ ಮನೆ. ಅವ್ನು ಬೇರೆ ಅವಳ ನ್ಯಾಯತ್ವಾಗ ಬಂದಲ್ಲ, ನಾನು ಒಳಗೆ ಬೇರೆ ಮನ್ಸ್ಕೋಬೇಡ್ದ? ಒಳಗೆ ಮನ್ಸ್ಕೋಬೇಕು ಅವನ್ನ, ಒಳಗೆ ಬೇರೆ ಕೂಡಕಬೇಕು ನನ್ನ ಹಾಟ್ಗಳನ್ನ ಬಿಸಾಕ ಕಲ್ತಳ್ಳಕ ಮನೆ ಆಚೆಗೆ.
ಅಯ್ಯೋ ನಿಮ್ಮ ಅವ್ವನ, 12 ವರ್ಷ ನಾನು ನಿಂದು ತಿನ್ಕೊಂಬಿದ್ದಿದ್ದಲ್ಲ ಮುಂಡೆ, ಇವತ್ತು ನನ್ನೇ ಮನೆದ ಹಚ್ಚು ತಳ್ಳು ಅಂದೀಯಾ? ಮಾನ್ಗೆಟ್ ಮುಂಡೆ, ನೀನು ಕಳಿಸ್ತೀನಿ ನೋಡ್ಕೊ, ನಿನಗೆ ಕಳಿಸ್ತೀನಿ, ಹೆಂಗೆ ಕಳಿಸ್ತೀನಿ ನೋಡ್ಕೊ. ಮಗಳನ್ನ ಯಾರು ತಲಿಡೆ ಕರ್ಕೊಂಡು ಸಪ್ರೇಟ್ ಇರ್ತಿದ್ದೀನಿ.
ಏನಂಗೆ ಮಾತಾಡೋದಂಗೆ ಚಂದ ನೀವು ಮಾತಾಡೋದು? ನೀವು ನ್ಯಾಯವಾಗಿದ್ದಿದ್ರೆ ಅದಕ್ಕೆ ಅದಕ್ಕೆ ಅವಳು ಹೋಗಿ ಬೇರೆ ಇರ್ತಿದ್ಲು. ಯಾರೋ ಮನೆಗೆ ಬಂದವ್ರನ್ನ ಈಚೆ ಈತಾಗ ಬನ್ನಿ ಅತ್ತಾಗ ಹೋಗಿ ಅಂದಾನೆ ಬಿಟ್ಟು ಇನ್ನೇನೋ ಹೋಗಿ ಅಂತ ಉಗ್ದೋರ್ಸಾರ. ಎಲ್ಲ ನನ್ನ ಮಗಳ ಬಗ್ಗೆ ಮಾತಾಡ್ತಿರಲ್ಲ ನೀವು, ಸರಿಯಾ ನೀವು? ಹಾಂ.
ತಾಲಿಡೆ ಅದ ನಾನು ನೋಡಿ ನಿಮಗೆ ಗೌರವ ಕೊಡ್ತಾನೆ, ನೀವು ನ್ಯಾಯವಾಗಿ ಮಾತಾಡಿ. ಈಗ ನಮ್ಮ ಹಳೆ ಮನೇಲಿ ಇಸ್ಬಿಟ್ಟವಳಲ್ಲ, 14 ಸಾವಿರ ಕೊಟ್ಟು ಯಾರು ಅಪ್ಪ ಕಟ್ಸಿದ್ನ? ಹಾಂ, ಯಾರ ಹತ್ರ ಕಟ್ಸ್ಕೊಟ್ಟಿದ್ದು ನನಗೆ? ನಮ್ಮ ಅಪ್ಪನ ಹಟ್ಟಿಲಿ ಇವಳು ಹೆಂಗಿದ್ದಾಳು? ಗಂಡನೇ ಬೇಡ ಅಂದ್ಬಿಟ್ಟು ಅವಳು ಬೇರೆ ಇದ್ಮೇಲೆ ಬೇರೆ ಎಲ್ಲಾರು ಬಾಡಿಗೆ ಮನೆ ಮಾಡ್ಕೊಂಡಿರ್ಬೇಕಾಗಿತ್ತು. ನನ್ನ ಹಳೆ ಮನೆ ಒಳಗೆ ಹೋಗೋಂಥದ್ದು ಅಸತಿ ಏನಿತ್ತು?
ಯಾಕ್ಲ ಬಂದಿದೆ ಅವತ್ತು? ಉಣಕ್ ಬಂದಿದೆ? ಯಾಕೆ ಬಂದಿದೆ ನೀನು? ತರಕ್ಕೆ ಯಾಕ್ಲ ಬಂದಿದೆ ನೀನು ಲೋಪ ನನ್ನ ಮಗನೇ?
ಅದಕ್ಕೆ ತರಕ್ಕೆ ಬಂದಿರೋದಕ್ಕೆ ನಾನು ಕೂಡ ಬಾಟ ಮಾಡಕ್ಕೆ ಕಳಿಸಿ ಅಂತ ಕೇಳಕ್ಕೆ ಬಂದಿರೋದು ಕಣೋ. ನಿನಗೆ ಉಂಡಾಗ ಒಂಥರ, ರಸ್ತಾಗ ಒಂಥರ, ಇದ್ದಾಗ ಒಂಥರ, ಇಲ್ದಾಗ ಒಂಥರ ನಾಟ್ಕಾಡಕ್ಕೆ ಬರೋಕಿಲ್ಲ. ಅವ ಅಕ್ಕನ ಕೆಂಪಕ್ಕನ ಯಾವ ಯಾವ ಮಟ್ಟಕ್ಕೆ ನೀನು ಆಟ ಉರ್ಸ್ತಾ ಇದೀನಿ ನಿಮ್ಮ ನಿನ್ನ. ಅವ ಅಕ್ಕ ಆಗಿರೋದು ನೀನು ಕೂಡ ಬಾಟ ಮಾಡ್ತಾದೆ. ಇನ್ನೂ ಇವಳೇ ಯಜಮಾನಿ ಆಗಿರ್ಬೇಕು, ಇವಳೇ ಮನೆಗೆ. ನಿನ್ನ ತಿರ್ಕೆ ಬಡ್ಡಿ ಬಾಯಲ್ಲಿ ಮುಣಾಕ.
ಬ್ಯಾಡ ನೋಡು ಲೋಪ ನನ್ನ ಮಗ, ನಿನಗೆ ಯಾಕೆ ಯಾಕೆ ಹೊಡೆದು ಹೊಡೆದು ಕಳ್ಸ್ಬಿಡ್ತೀನಿ ನಾನು.
ಬಾ, ನಿಮ್ಮ ಒಂದು ಮುಟ್ಟು ಬಾಯಿ ಹೋದ್ರು ಇಲ್ಲ ನೀನು ಇರ್ಬೇಕು ನಾನು ಇರ್ಬೇಕು, ಕತ್ತರ್ಸಾಕ್ತೀನಿ ಬಾ ಬಡ್ಡಿ ನೀನ.
ಎಲ್ಲ ಹೇಳಕ್ಕೆ ಹಿಂಗೆ ಬೊಗಳ್ತಾ ಇದ್ದಾನು. ನನ್ನ ಗಂಡನೇ ಒಂದ್ ದಿವಸ ಹಿಂಗೆ ಮಾತಾಡಿಲ್ಲ, ಹಂಗೆ ಬೊಗಳ್ತಾನ ನೋಡು.
ಏ ನಮ್ಮ ಮಾವ ದೇವರು, ನನ್ನ ಮಾವ ದೇವರು. ನಿನ್ನಂಥ ರಬಾಜ್ ಮುಂಡೆಯ ಬೇರೆಯವರಾಗಿರೋ ಒಂದು ದಿವಸ ಇಸ್ಕೊತಿತ್ತಿಲ್ಲ. ಒಯ್ಯ ಆಗಿರೋದಕ್ಕೆ ಹೆಂಗೋ ನಿನ್ನ ಕುಟ್ಟು ಆಡ್ದಾಡ್ತದೆ. ನಮ್ಮ ಮಾವನಿಗೂ ಇನ್ನೊಂದು ಮದುವೆ ಮಾಡ್ತೀನಿ, ನಾನು ಇನ್ನೊಂದು ಮದುವೆ ಆಯ್ತೀನಿ.
ಹ್ಞೂ, ಇಟ್ಕೊಂಡು ನಿಂತಾರೆ ನಿಮ್ಮ ಮಾವನ್ಗೂ ಹಳಿ ಮೈನ್ಗೂ ಕಥ ಓರೆ ಎದ್ದಿ ಎದ್ದು ಓರಲ್ಲ ಎಲ್ಲ ಮಾತಾಡಿ. ನೀನು ಇಲ್ಲಿ ಕುತ್ಕೊಂಡು ನೀನು ಏನು ಮಾತಾಡಿ ಅಂತ ನಾಚಿಕೆ ನಿನಗೆ ಮಾತಾಡಕ್ಕೆ.
ನಾಚ್ಕೈಕೂಲ ನಿನಗೆ? ನೀನು ಯೋಗ್ಯತೆಗೆ ಇಷ್ಟು ಬೆಂಕಿಕ ಅದು ಎಷ್ಟು ಮಟ್ಟಿಗೆ ಮಾತಾಡ್ತಾನೆ ನೋಡು, ಎಷ್ಟು ಮಟ್ಟಿಗೆ ಮಾನ್ಗೆಟ್ ನನ್ನ ಮಗನೇ. ಎದ್ದಿ ಹೋದ್ರ ಸರಿ ಆಯ್ತು, ಮನೆ ಬಾಗ್ಲ ಕೂತ್ಕಿತ್ಕೊಂಡ್ರೆ ನಿನಗೆ ಸರಿ ಕೆಲಸ ಮಾಡಿ ಕಳಿಸ್ತೀನಿ.
ಓ, ಏನು ಮಾಡಿ, ಏನಮ್ಮಿ ಮಾಡಿ, ನಾನು ಹೋಗಿಲ್ಲ. ನಾನು ನ್ಯಾಯ ಕೊಡಗಂಟೋಗಿ ಪಂಚಾಯತಿ ಪಂಚಾಯತಿ ಸೇರಿಸ್ತೀನಿ, ಹೋಯ್ತೀನಿ ಪಟೇಲಪ್ಪಂಗೆ ನ್ಯಾಯ ಕೊಡ್ತೀನಿ.
ಅದೇನು ಮಾತಾಡಕ್ಕಾಯ್ತದೆ? ಎದ್ದಿ ನಡೀರಿ ನೀವು. ಯಾವ ನ್ಯಾಯ ಕೊಡಕ್ಕೆ ಹೋದಿಯಪ್ಪ? ನೀನು ನ್ಯಾಯವಾಗಿದ್ದೀರಿ ಯಾಕಾಗಿತ್ತು? ನೀನು ಮಾಡಿ ಸರಿಯಾ? ಊರು ತುಂಬ ಹೆಣ್ಣು ಸರಿಲ್ಲ ಸರಿಲ್ಲ ಅಂತ ಹೇಳ್ಕೊಬಂದು ಹೇಳ್ತಿ ಸರಿಲ್ಲ ಅನ್ಕೊಂಡು ಇವತ್ತು ಯಾಕೆ ಈ ರೋಗು ಸರಿ ಇಲ್ದೋರ್ತಾವೆ? ಏನು ಕೆಲಸ ನಿನಗೆ?
ಅದೇ ನಾನು ತಪ್ಪಾಗದೆ ನಾನು ಯಾಕಡ ತಗೊಂಡು ನಾನು ಹೊಡ್ಕೊಂಡಂಗೆ ಆಗದೆ. ನಾನು ಇನ್ಮೇಲೆ ನಾನು ಇರ್ತೀನಿ, ಚೆನ್ನಾಗಿ ನೋಡ್ಕೊತೀನಿ. ನೀವು ನನಗೆ ಒಂದು ಮಾಡಿಬಿಡಿ, ನಾನು ಹೇಳ್ತೀನಿ. ನಾನು ಈ ಮುಂಡೆ ಮನೆಗೆ ಮಾತ್ರ ನಾನು ಕಳ್ಸೋಕಿಲ್ಲ. ಈ ಮುಂಡೆ ನನ್ನ ಮನೆ ಹಾಳು ಮಾಡ್ತಾಳೆ. ನೀವು ನನ್ನ ತಾಯಿ ಇದ್ದಂಗೆ, ನೀವು ನನ್ನ ಒಂದು ಮಾಡಿ ನನ್ನ ಸಂಸಾರ ಸರಿ ಮಾಡಿ ಅಷ್ಟೇ.
ಬಾಯಿಗೆ ಹುಳ ಸುರಿಯ ಮುಂಡೆ ಮಗನೇ. 5,000 ಕೊಡತ್ತೆ, 10,000 ಕೊಡತ್ತೆ ಅಂತ ಕಿತ್ಕೊತಿದ್ದಲ್ಲ ನಾನು ಹಾಟ್ಕಳ್ನೆ. ಅವ ಚೆನ್ನಾಗಿದ್ದಿಲ್ಲ ನಾನು, ಇವ ಚೆನ್ನಾಗಿರಲ್ಲ ನಾನು. ನಡಿ ನಿಮಗೆ ಒಳಗೆ ಎದ್ದು ನಡಿ. ಅವ್ನು ಕುಡ್ದ ನೀನು ಒಳಗೆ ಕುಡ್ದೊಳಗೆ ಮಾತಾಡ್ಬೇಡ. ನಡಿಗೆ ಎದ್ದಿ ನೀನು ನಡಿ. ನಾಳೆಗೆ ಮಾತಾಡಕ್ಕಾಯ್ತದೆ? ಇಷ್ಟೊಂದು ಕುಡ್ದಿದೀಯೇ? ನಡ್ರಿ, ಎಲ್ಲಾರೇ ಕೈ ಕೈ ತಗೋ ಊಟ ಊಟ ಮನೆಗೆ ಹೋಗಿ, ನಾಳೆಗೆ ಮಾತಾಡಕ್ಕಾಯ್ತದೆ.
ಇಲ್ಲ ಇಲ್ಲ, ನಾನು ಇಲ್ಲೇ ಮನೆ ಕತ್ತೀನಿ, ನಾನು ಬಾಗ್ಲಲ್ಲೇ ಮನೆ ಕತ್ತೀನಿ. ನಂಗೆ ನ್ಯಾಯ ಬೇಕು. ನಾನು ಒಳಗಿಳಿಗೆ ಬರೋನಲ್ಲ ಕಣತೆ. ಪಾಪ ನೀವು ಪ್ರೀತಿಯಿಂದ ಕರಿತಾ ಇದ್ದೀರಿ, ನಿಮಗೆ ಕಾಲಿಗೆ ಬೇಕಾದ್ರೆ ಬೀಳ್ತೀನಿ, ನನಗೆ ಕರಿಬೇಡಿ. ನಾನು ಇಲ್ಲೇ ಮನೆ ಕತ್ತೀನಿ.
ನಡಿಯಪ್ಪ ನಡಿ, ಒಳಗೆ ಎದ್ದಿ.
ನಾನು ಬರೋಕಿಲ್ಲ ಅಂದ್ರೆ ಬರೋಕಿಲ್ಲ, ನಾನು ಇಲ್ಲೇ ಮನೆ ಕತ್ತೀನಿ ಕಣತೆ. ನೀವು ಇಷ್ಟು ಪ್ರೀತಿಯಿಂದ ಕರಿತಾ ಇದ್ರೆ ನಾನು ನಿಮಗೆ ಕಾಲಿಗೆ ಬೀಳ್ಬೇಕು, ಅದೇ ಕಾಲಿಗೆ ಬೀಳ್ತೀನಿ, ಕಾಲು ತೋರ್ಸದೆ.
ಅಲ್ಲ ನೀವು ತಾನೇ ಹಂಗೆ ಎಲ್ಲ ಮಾಡಬಾರ್ದನ ಮಾಡಿ ಇಲ್ದವು ದೂರನ ಓಡಿಸಿ ಇವತ್ತು ಬಂದು ಹಿಂಗೆ ಮಾನ ಮರೋದೆ ಕಳಕ್ಕೆ ಹಿಂಗೆ ಕುಂತಿದ್ರಲ್ಲ ಮನೆ ಬಾಗ್ಲಲ್ಲಿ, ಚಂದ ಅಂದಾರ ನಿಮ್ಮನ್ನ ಹಿಂಗೆ ಆಡಿದ್ರೆ ಹೇಳಿ ಚಂದ ಅಂದಾರ?
ಇಲ್ಲ ಕಣತೆ, ನಾನು ಹೇಳ್ತೀನಿ, ನನ್ನ ಮನೆ ಒಳಗೆ ಬರಬೇಕು, ಇಲ್ಲ ಅಂದ್ರೆ ನಾನು ಇಲ್ಲೇ ನ್ಯಾಣಕೊಂಡು ಸಾಯ್ಬೇಕು. ಇವಳು ಮಗಳಿಗೆ ಅದು ಏನು ಹೇಳೋಳು ಅದು ನನಗೆ ಗೊತ್ತಿಲ್ಲ. 10 ಲಕ್ಷ ದುಡ್ಡು ಕೊಟ್ಬಿಟ್ಟು ಇವತ್ತು ನಮ್ಮ ಸಂಸಾರ ಯಾರು ಮಾಡೋಳೆ? ಅವಳೇ ಬಂದು ಒಂದು ಮಾಡಬೇಕು. ಇಲ್ವಾ ನಾನು ಹೆಣ ಬಿದೋಲಿಲ್ಲ, ಅದೇ ಏನಾದ್ರು ಹಾಗೆ ಬಿಡ್ಲಿ ಕಣತೆ. ನಾನು ಇಲ್ಲೇ ಮನೆಗೆ ಹತ್ತೀನಿ, ಹೋಗಿ ನೀವು ಅದೇ ನೋಡಾಗಿ ಪಾಪ. ನಿಮ್ಮ ನ್ಯಾಕ್ ದೂರನೇ ನಾನು, ನಿಮ್ಮದೇ ತಪ್ಪಿರೋದು. ಇವಳನ್ನು ಬೆನ್ನುಜ್ಬೇಕು, ಇವಳೇ ಇಟ್ಟು ಮಾಡಿಕ್ಬೇಕು. ಇಲ್ಲ ಅವಳ ಮಗಳನ್ನ ನನ್ನ ಜೊತೆ ಕಳಿಸ್ಬೇಕು, ಇಲ್ಲ ಇವಳ ಬೆನ್ನುಜ್ ನೀರು ಇರ್ಬೇಕು ನನಗೆ. ಈ ಮುಂಡೆ, ಈ ನಿಂಗಿ ಮುಂಡೆ ಲೇ ಬಡ್ಡಿ ನಿಂಗೆ ಕಾತುರ್ಸಾಕ್ತೀನಿ ಮಗು ನಿನ್ನ.
ಏ ಬಾರ, ನಿಮ್ಮ ಅಪ್ಪನ ಕೊಟ್ಟಿರೋ ನನ್ನ ಹಾಟ್ಕಳ್ನೇ ಹಾಕಿದ್ರೆ ನನ್ನ ಹಾಟ್ಕಳ್ನೇ ತಪ್ಪಿಸ್ಕೊಬಿಟ್ಟೆ ಅನ್ಕೊಬಿಟ್ಟಿದೀಯಾ? ನೋಡ್ಕೊ, ಬರ್ಲು ಬರ್ಲೇಟೆ ನಿಂಗೆ ಬೀಳೋದು.
ಅಲ್ಲೇ ನೋಡ್ಕೊತೀನಿ ನಿಮ್ಮ ಮಗುನ, ಈಜು ಬರ ಬಡ್ಡಿ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.